ಅದು ಸ್ವಲ್ಪ ಯಾವ್ದು ಕೊಳ್ತೋಗಿರೋಂಥದ್ದಿದ್ರೆ ಅದನ್ನು ಸಹ ಮತ್ತೆ ರೀಪ್ಲೇಸ್ ಮಾಡಿ ಅಂತ ಹೇಳಿದ್ರೆ ಮತ್ತೆ ಅದು ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದನ್ನು ಚೆಕ್ ಮಾಡಬೇಕು. ಸೊ ಆಮೇಲೆ UPS problem ಇದೆ ಅಂತ ಹೇಳ್ತಾರೆ. ಸೊ ಇಷ್ಟನ್ನು ಸಾಹೇಬರು ಗಮನಕ್ಕೆ ಬಂದಾಗ, ಇಲ್ಲಿ ಬಂದಾಗ ಕೇಳಿದ್ದಾರೆ.
ಹೌದಾ? ಮಕ್ಕಳು ಹೊರಗಡೆಯಿಂದ ಮನೆ ಬಿಟ್ಟು ಬಂದಿರ್ತವೆ, ಅವ್ರನ್ನೆಲ್ಲ ಜೋಪಾನ ನಮ್ಮ ಮಕ್ಳ ಥರ ನೋಡ್ಕೊಳ್ಳಿ.
ಬರ್ತಾ ಇದಾರೆ, ಸೋಮವಾರದಿಂದ ಬರ್ತಾರೆ.
ಸೋಮವಾರದಿಂದ ಕರೆಸಿ ಕ್ಲೀನಾಗಿ.
ಅದೇ ನೀವು ಒಬ್ರು ಹೇಳಿದ್ರಲ್ಲ, ಅವನೇನೋ ಅವ್ರ ತಾಯಿಗೇನೋ ಕ್ಯಾನ್ಸರ್ ಆಗೈತೆ, ನಾವು ಬರಕ್ಕಾಗಲ್ಲ ಅಂತ.
ಹಾಂ. ಸರಿ ಆಯ್ತು, ಬೇರೆ ಯಾರೋ ಒಳ್ಳೆಯವ್ರಿದ್ರೆ ಕರೆಸಿ.
ಈ ಸೋಮವಾರದಿಂದ ಬರ್ತಾರೆ, ಬರ್ತಾರೆ, ಬಂದು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ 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 ಓಕೆ, ಸರಿ ಸರಿ.
ಹಾ, ಬರ್ತಾರೆ ಸೋಮವಾರದಿಂದ.
ಸೊ ನಮ್ಮ ಸೋಷಿಯಲ್ ವೆಲ್ಫೇರ್ ಲೇಡೀಸ್ ಹಾಸ್ಟ್ಲಿಗೆ ಬಂದಿದ್ವಿ ನಾನು ತಹಸೀಲ್ದಾರರು.
Yes sir, yes sir.
ಒಂದು ಸ್ವಲ್ಪ ಅಲ್ಲಿ ಬೆಡ್ಗಳು ಚೆನ್ನಾಗಿಲ್ಲ, ಮಕ್ಳಿಗೆ ಕಾಟ್ ಕೊಟ್ಟಿಲ್ಲ, ಈ ಶೀತ ಎಲ್ಲ ಕೆಳಗೆ ಕೂತ್ಕೋತವೆ, ಅವಕ್ಕೇನೋ ಚೇರ್ಸ್ ಇವೆಲ್ಲ ಕೊಟ್ಟಿಲ್ಲ ಅಂತ, ಅದೆಲ್ಲ ಎಷ್ಟು ಇಂಡೆಂಟ್ ಹಾಕಿದ್ರಂತೆಲ್ಲ.
ಹಾಂ ಹಾಂ ಸರ್.
ಅದೊಂಚೂರು ನೋಡಿ ಸರ್. ಮತ್ತು ಆ ಸ್ವಿಚ್ ಬೋರ್ಡ್ಗಳು ಎಲ್ಲ ಹಾಳಾಗಿದೆ, ಒಂಚೂರು ರಿನೋವೇಷನ್ಗೆ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿ. ಮತ್ತು
ಹ್ಞೂ.
ಸೋಲಾರು ಮತ್ತು ಇದಿಲ್ಲ, UPS ಇಲ್ಲಂತೆ.
ಎಸ್ ಸರ್, ಎಸ್ ಸರ್, ನಾನು ನೋಡ್ತೀನಿ ಸರ್, ನಾಳೆನ ಮಾತಾಡಿ.
ನಾಳೆನೇ ಮಾತಾಡಿ ಒಂಚೂರು ಮಕ್ಕಳು ಹೆಣ್ಮಕ್ಳೆಲ್ಲ ಎಲ್ಲ ಒಂಚೂರು ಹೈಜೆನಿಕ್ಕಾಗಿ ಇರಂಗೆ.
ಆಯ್ತು ಸರ್, ನಾನು ಖಂಡಿತ ನಾನು ಫಾಲೋ ಮಾಡ್ತೀನಿ.
ಅದೆಲ್ಲ ಇದೆಲ್ಲ ಕೊಡ್ತಾ ಇದ್ದಾರೆ ಅವ್ರಿಗೆ ಕಿಟ್ಟೆಲ್ಲ. Hello,
ಕಿಟ್ದೇನು ಸಮಸ್ಯೆ ಇಲ್ಲ ಸರ್, ಕಿಟ್ದೆಲ್ಲ ಕೊಡ್ತಾ ಇದ್ದೀವಿ.
okay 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 okay, ಸರಿ ಸರ್, ಒಂಚೂರು ನೋಡಿ ಸೋಮವಾರ ಒಂಚೂರು ಅದನ್ನು ಸೆಟ್ರೇಟ್ ಮಾಡಿ ಸರ್ ಅದು.
ಹಾಂ ಸರ್. ಆಯ್ತು sir, 100% sir.
Right sir, right sir. District ಆಫೀಸರ್ಗೂ ಹೇಳಿದ್ದೀನಿ. ಸ್ವಚ್ಛತಾ ನೀಟಾಗಿದೆ.
ಬೇಸಿಕ್ ನೀಡ್ಸ್ ಫುಲ್ಫಿಲ್ ಆಗಿಲ್ಲ.
ಯಾರು ಯಾರು? ಹಾಂ, ಯಾವರು ಯಾವರು?
ಯಾವಮ್ಮ?
ಬಿಡ್ಬೇಡಿ ಸುಮ್ಮನೆ.
ಆ ರೀತಿ ಏನಿಲ್ಲ ಸಾಹೇಬ್ರು, ಸಾಲ್ವ್ ಆಗಬೇಕು.
ಒಳ್ಳೇದು ಒಳ್ಳೇದು ಒಳ್ಳೇದು, ನೋಡ್ಕೊಡ್ರಿ ನೋಡ್ಕೊಡ್ರಿ,
ಸಾಲ್ವ್ ಆಗ್ಬೇಕನ್ನೋದು ಅಷ್ಟೇ ಉದ್ದೇಶ.
ಮಾಡಿ ಒಳ್ಳೇದು ಒಳ್ಳೇದು. ಏನು
ಅದರಿಂದ.
ಅದಕ್ಕೆ ಏನೇನು ಬೇಕು ಅಂತ ಪಟ್ಟಿ ಮಾಡಿಕೊಡ್ರಿ ಆಯ್ತಾ? ಸೋಮವಾರ ನಾನು ಅದನ್ನೆಲ್ಲ ತರ್ಸಕ್ಕೆ ಪ್ಲಾನ್ ಮಾಡ್ತೀನಿ. ಫ್ರಿಡ್ಜ್ ಇಲ್ಲ, ಎಸ್ ಎಸ್, ಅವೆಲ್ಲ ಒಂದು ಪಟ್ಟಿ ಮಾಡಿಕೊಡಿ.
ನೋಡಿ ಅಮ್ಮ, ನಿಮ್ಗೇನು ಅವಶ್ಯಕತೆ ಕಿಚನ್ಗೆ
ಬಟ್ ನೀವು ಅಷ್ಟೇ ಕೇರ್ಫುಲ್ ಆಗಿ ಮಾಡಿ, ಯಾಕಂದ್ರೆ ಹೆಣ್ಮಕ್ಳು ಹೊರಗಡೆಯಿಂದ ಬಂದಿರ್ತಾರೆ, ಈಚೆ ಬಿಡಬೇಡಿ.
ಒಂದು ಪಟ್ಟಿ ಮಾಡಿ ಕೊಡಿ.
ಯಾಕಂದ್ರೆ ಬೆಳೆದಿರೋ ಮಕ್ಕಳು ಮತ್ತೆ ನೀವು ಹುಷಾರಾಗಿರ್ಬೇಕು, ನಿಮ್ಮ ಮೇಲೆ ಸಮಯ ಇರಬಾರ್ದು.
ಕ್ಲೀನಾಗಿ ಮಾಡ್ಕೊಂಡು ಸರಿಯಾಗಿ ನೋಡಿ, ಸ್ವಚ್ಛ ಹೆಂಗಸರು ಬಂದು ನಿಂಬೆ ಹಣ್ಣು,
ಇಲ್ಲ, ಏನಿಲ್ಲ. ಬಂದ್ರ ಎಲ್ಲ ನೀವು ಓದಿಸ್ಬೇಕು, ನೀವು ಚೆನ್ನಾಗಿ ಓದಬೇಕು. ಏನಿದೆ ನೀವು
ನಿಮ್ಮ ಉದ್ದೇಶ ಗುರಿ ಏನು? ಓದಬೇಕು, ಇಲ್ಲಿಂದ ಹೋಗ್ಬೇಕು ಅಷ್ಟೇ ತಾನೇ?
ಮೀಟಿಂಗ್ ಅದೆಲ್ಲ ಮಾಡ್ತಾರೆ.
ಗ್ರಿವೆನ್ಸಸ್ ಏನೇನಿದೆ ಒಂದು ಲಿಸ್ಟ್ ಹಾಕೊಡಿ ಅಮ್ಮ.
ಹೇಳಿ ಅಧ್ಯಕ್ಷ, ಹೇಳಿ ಅಧ್ಯಕ್ಷ.
ಅಮ್ಮ, ನಿಮ್ಗೆ ಇಲ್ಲಿ ಏನು ವ್ಯವಸ್ಥೆ ಆಗಬೇಕು ಅದೊಂದು ಲಿಸ್ಟ್ ಹಾಕಿ. ನಿನ್ನ ಹೆಸರೇನಮ್ಮ? ನಂದಿನಿ ಅಲ್ವಾ?
ಚಿಕ್ಕನಾಯಕನಹಳ್ಳಿ.
ನಂದಿನಿ, ಎಷ್ಟನೇ ಕ್ಲಾಸ್ ಅಮ್ಮ ನೀನು?
Final year BSW.
ಯಾರು?
BSW.
ಚೆನ್ನಾಗಿ ನೋಡ್ಕೋಬೇಕು.
ಸರಿ, ನಾನು ಮಾತಾಡ್ತೀನಿ.
ನೀವು ಹಾಗೆ ಅವ್ರು ನೋಡ್ಕೋಬೇಕಂತ ಅವ್ರ ಮೇಲೆ ದಬಾವ್ ಮಾಡಂಗಿಲ್ಲ ನೀವೆಲ್ಲಾನು.
ಇನ್ನೊಂದು ಸ್ವಲ್ಪ ಹೊತ್ತು ನಾನು ಮಾತಾಡ್ತೀನಿ.
ದಬಾವ್ ಅಂದ್ರೆ ಆ ರೀತಿ ಮಾಡಬಾರ್ದು. ನೀವು ಬಂದಿರೋ ಉದ್ದೇಶ ಓದ್ಕೋಬೇಕು ಅಷ್ಟೇ. ಅಪ್ಪ ಅಮ್ಮ ಅಷ್ಟೊಂದು ಆಸೆ ಪಟ್ಟು ಕಳ್ಸಿರ್ತಾರಲ್ವ ನಿಮ್ಗೆಲ್ಲ.
ವಿಸಿಟ್ ಮಾಡಲ್ವಾ ಹಾಸ್ಟೆಲ್ಸ್ಗೆ? ನೋ, ಪ್ರೈವೇಟ್ ಅಲ್ಲ, ಗೌರ್ಮೆಂಟ್ ಹಾಸ್ಟೆಲ್. ಹಾಸ್ಟೆಲ್ ಬಂದಿಲ್ಲ ನೋಡಿ, ಚೆಕ್ ಮಾಡಿ ಸೋಮವಾರ.
ಲೇಡಿ ಡಾಕ್ಟರ್ ಒಬ್ರು
ಒಬ್ರು ಯಾರನ್ನಾರು ಲೇಡಿ ಡಾಕ್ಟರ್ ಕಳಿಸಿ ಈವ್ನಿಂಗ್ ಎಲ್ಲ ನೀಟಾಗಿ ಎಲ್ಲ ಚೆಕ್ ಮಾಡಿ. ಈಗ ವೆದರ್ ಹಿಂಗಿದೆಯಲ್ಲ, ಕೋಲ್ಡ್ ಇದೆಯಲ್ಲ. ನೋ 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 ನೋ, ಯಾರು ಬಂದಿರಮ್ಮ? ಯಾರು
ಸರ್, 2-3 ತಿಂಗಳಾಯ್ತು ಸರ್. 2-3 ತಿಂಗಳಿಂದ ಬಂದಿದ್ರು ಸರ್.
ಬಂದಿದ್ರ? ಸರಿಯಾಗಿ ಹೇಳಿ. ಯಾರು ನೋಡಿ ಯಶವಂತ, ಅದು ಇನ್ನೊಂದು ಚಾರ್ಟ್ ಇಟ್ಬಿಟ್ಟು ಸೈನ್ ಮಾಡಕ್ಕೆ ಹೇಳಿ, ಯಾವ ಹುಡುಗರನ್ನ ಏನೇನು ಚೆಕ್ ಮಾಡಿದ್ರು ಅಂತೆಲ್ಲ, ಯಾರು ಹೋಗ್ತಾರೆ ಅವ್ರಿಗೆ. ರೈಟ್ ರೈಟ್, ತಹಸೀಲ್ದಾರು ಅದೇ ಮಾತಾಡಕ್ಕೆ ಮಾಡಿದ್ರು, ಇಬ್ರು ಜೊತೆಲೇ ಇದ್ದೀವಿ. ಓಕೆ.
ಎಲ್ಲ ಕೊಡ್ತಿದ್ರು. ಆಮೇಲೆ ಮತ್ತೆ ನಾವೇ ಆಟೋ ಚಾರ್ಜ್ ಎಲ್ಲ ಹಾಕೊಂಡು ಅವ್ರು ಒಂದ್ಸತಿ.
ಇಲ್ಲ, ನಾನು ಇವಾಗ ಒಂದು ತಾಲೂಕು ಆಫೀಸರ್, ಸೋಷಿಯಲ್ ವೆಲ್ಫೇರ್ ಆಫೀಸರ್ ಹತ್ರ ಮಾತಾಡ್ತೀನಿ.
ಮಾತಾಡ್ತಾರೆ, ಕಳ್ಸಿರಲ್ಲ.
ಕರ್ಸಿ, ನಾಳೆ ಭಾನುವಾರ ಸೋಮವಾರ ಕರ್ಸಿ ಮಾತಾಡಿ. ಓಕೆ, ಚೆನ್ನಾಗಿ ಓದಿ, ಆಲ್ the best. Right right. ಮತ್ತಮ್ಮ ಯಾಕೆ ಹೋಗ್ತೀವಿ? ಏನು ಓದ್ತಾ? ಸೆಕೆಂಡ್ ಇಯರ್ ತುಂಬ ಎಲ್ಲ ಒಂದು ಕೆಲವರೆಲ್ಲ ವೀಕ್ ಆಗಿದ್ದಾರೆ.
ನಂದಿನಿ ಅಂತ ಹೇಳಿ, BSW Nandini ಅಂತ ಹೇಳಿ hostel ಇದ್ದಾರೆ.
SC ನಾನು
ಆಮೇಲೆ ಶೋಭಾ ಅಂತ ಹೇಳ್ಬೇಕು. ಶೋಭಾ.
ಏನು ಮಕ್ಕಳು ಲೋಟದ ಮೇಲೆ ಇಟ್ಟಿದ್ದೀರಲ್ಲ, ಕೂತ್ಕೊಳ್ರ ಮಕ್ಕಳ. ನಮ್ಮ ಸ್ಕೂಲ್ ಇದೆ, ಚೆನ್ನಾಗಿದ್ದಾರಲ್ಲ.
ಕೆಳಗಡೆ
ಸ್ಟೂಲ್ ಇದೆಯಲ್ಲ. ಮತ್ತೆ ಎಕ್ಸಾಮ್ಸ್.
ಮತ್ತೆ ಆಮೇಲೆ ಇನ್ನೇನಮ್ಮ?
ಇವ್ರು ತಹಸೀಲ್ದಾರ್, ನಮ್ಮ ತಹಸೀಲ್ದಾರ್ ಸಾಹೇಬರು, ತಾಲೂಕು ದಂಡಾಧಿಕಾರಿಗಳು.
ನನಗೊಂದು ಆಸೆ ಕೊಟ್ಟಿದ್ದಾರೆ.
ಏನು
ನಿಮ್ಮ ಬಾಯಿ ಒಂದು ಹಾಕು.
ಏನಾಗಿದ್ದಾರೆ? ಚೆನ್ನಾಗಿರುತ್ತಾ? ರುಚಿನ ಚೆನ್ನಾಗಿರುತ್ತಾ?
ಅಲ್ಲಪ್ಪ, ಶೀತ ಆಗಲ್ಲ ಆ ಕಡೆ ಕುತ್ಕೊಂಡ್ರೆ.
ಏ, ಸೋಷಿಯಲ್ ವೆಲ್ಫೇರ್ ಆಫೀಸರ್ 9% ಒಂದಾಗಿದೆ.
ಶಾಲೆ ಟೀಚರು ಡೆಪ್ಟೇಷನ್.
ಡೆಪ್ಟೇಷನ್ ಇಲ್ಲಿ ಹಾಕಿದ್ದಾರೆ, ಇನ್ಚಾರ್ಜ್. ಇದು ನಾವು ತಿನ್ನುವಲ್ಲಮ್ಮ, ಚಪಾತಿ ಹಾರ್ಡ್ನೆಸ್ ಇದೆ, ಸ್ಮೂತ್ ಯಾಕೆ ಮಾಡ್ಲಿಕ್ಕಾಗಲ್ಲ?
ಸರ್, ಅದು ಗೋಧಿ ಹಿಟ್ಟು ಹಂಗೆ ತೊಳೆದು ಮಾಡ್ತೀವಿ ಸರ್.
ಹಾಂ,
ಯಾರು ಯಾರು ಇವ್ರ ವಾರ್ಡನ್ನ?
ಬೇಯಿಸಿದಾಗ ಇರುತ್ತೆ ಸರ್, ದೊಡ್ಡ
ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಟರೆ ಆಗುತ್ತೆ ಕಣಮ್ಮ.
ಸೋಮವಾರ ಧೈರ್ಯವಾಗಿ ನಿಮ್ಮಲ್ಲಿ ಸ್ಟೂಡೆಂಟ್ಸ್ ಇಲ್ಲ, ಡಿಫ್ರೆನ್ಸ್ ಇಲ್ಲ ತಾನೆ?
ಯಾಕೆ ಹೆಣ್ಮಕ್ಳಿಗೆ ಗೊತ್ತಾಗಬೇಕಮ್ಮ ಏನು ಮಾಡಬೇಕು ಹೆಂಗೆ ಮಾಡ್ಬೇಕು ಅನ್ನೋದು. ನಾವೇನು ಮಾಡಿ ತಿಂದಿಲ್ವೇನಮ್ಮ?
ಎಲ್ಲ ಒಂದೇ ಕಣ್ರ. ಯಾರು ಜನರು ಯಾರೆಲ್ಲ ಅದೇ ಕಡೆ ನೋಡಿರ್ತೀವ ನಾವು.
ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದಿ ಸ್ವಲ್ಪ ಹೊತ್ತು ಬಿಟ್ಟರೆ ಫಸ್ಟ್ ಕ್ಲಾಸಾಗಿ ಆಗುತ್ತೆ, ಸ್ಮೂತ್ನೆಸ್ ಬರುತ್ತೆ.
ನೋ ನೋ ನೋ, ನೀರಿಲ್ಲ.
ಒಳ್ಳೆ ರೊಟ್ಟಿ ತಿಂದಂಗೆ ಐತಲ್ಲಮ್ಮ, ಜೋಳದ ರೊಟ್ಟಿ ತಿಂದಂಗೆ.
ಹೊರಟಿದೆ ಮಾ.
ಜೋಳದ ರೊಟ್ಟಿ ತಿಂತೀವಲ್ಲ, ರಾಗಿ ರೊಟ್ಟಿ ಹಂಗಿದೆ, ಹಂಗೆ ಆಗ್ಬಾರ್ದು
ಹಂಗಿದೆ. ಸ್ಮೂತಾಗಿರ್ಲಿ. ಹಾಲು ಗೀಲು ಹಾಕು ಇಲ್ಲ ಹಿಂಗೆ ನೋಡಿ.
ಸರ್. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಒಂದು ಗಂಟೆ ನೆನೆಸ್ಬಿಟ್ರೆ ಸಾಕು ಸರ್.
ಮೊದಲೇ ನೆನೆಸ್ ಮುಂಚೆ ನೆನೆಸ್ಬೇಕು.